ಮಕ್ಕಳ ಶ್ಲೋಕಗಳು. ಒಂದು, ಗಣೇಶನ ಶ್ಲೋಕ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇದರ ಅರ್ಥ, ಹೆಬ್ಬೆರಳು ಮುಖದ ಗಣಪತಿ ದೇವರೇ, ಸೂರ್ಯನಂತೆ ಪ್ರಕಾಶಮಾನವಾದ ನೀನು ನನ್ನ ಎಲ್ಲ ಕೆಲಸಗಳಲ್ಲಿ ಅಡಚಣೆಗಳಿಲ್ಲದೆ ನೆರವಾಗು ಎಂದು. ಸರಸ್ವತಿ ಶ್ಲೋಕ. ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಇದರ ಅರ್ಥ, ಜ್ಞಾನವನ್ನು ನೀಡುವ ಸರಸ್ವತಿ ದೇವಿಯೇ, ನಾನು ವಿದ್ಯಾಭ್ಯಾಸವನ್ನು ಪ್ರಾರಂಭಿಸುತ್ತೇನೆ, ದಯವಿಟ್ಟು ನನ್ನಲ್ಲಿ ಸದಾ ಸಿದ್ಧಿಯನ್ನು ನೀಡು. ಮೂರು, ಲಕ್ಷ್ಮೀ ಶ್ಲೋಕ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಇದರ ಅರ್ಥ, ಮಹಾಲಕ್ಷ್ಮಿಯೇ ನಿನಗೆ ನಮಸ್ಕಾರ, ನೀನು ಶ್ರೀಪೀಠದಲ್ಲಿ ವಾಸವಿದ್ದು ದೇವತೆಗಳೆಲ್ಲ ನಿನ್ನನ್ನು ಪೂಜಿಸುತ್ತಾರೆ. ನಾಲ್ಕು, ಶಿವಶ್ಲೋಕ. ಓಂ ನಮಃ ಶಿವಾಯ. ಇದರ ಅರ್ಥ, ಶಿವನಿಗೆ ನಮಸ್ಕಾರ, ಎಲ್ಲರಿಗೂ ಶಾಂತಿ ಆಶೀರ್ವಾದ ನೀಡುವ ಮಹಾದೇವ ಎಂಬುದು. ವಿಷ್ಣು ಶ್ಲೋಕ. ಶಾಂತಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನ ಸದೃಶ್ಯಂ ಮೇಘವರ್ಣಂ ಶುಭಾಂಗಂ. ಇದರ ಅರ್ಥ, ವಿಷ್ಣು ದೇವರು ಶಾಂತಿಯ ರೂಪವಾಗಿದ್ದಾರೆ, ಹಾವಿನ ಮೇಲೆ ವಿಶ್ರಾಂತಿ ಪಡೆಯುತ್ತಿದ್ದಾರೆ, ಅವರ ನಾಭಿಯಿಂದ ಕಮಲವು ಹೊರಬರುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನನ್ನ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.